Hey guys, welcome back to our channel. ಅಮೇರಿಕಾದಲ್ಲಿ halloween ಅಂದರೆ ದೆವ್ವಗಳ ಹಬ್ಬ ಶುರುವಾಗಿದೆ. ಅದಕ್ಕೋಸ್ಕರ ಪಂಪ್ಕಿನ್ಗಳು ಮತ್ತು ಹೂಗಳು ಎಲ್ಲ ಇಟ್ಟು ಡೆಕೋರೇಷನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಲಿವಿಯೋ ಜೊತೆ ನಾನು ವೀಡಿಯೋಸ್ ಮಾಡ್ತಾ ಇದ್ದೆ ಅಲ್ವಾ, ಈಗ ನಮ್ಮ ವಿನಮ್ಮ ಜೊತೆ ಮಾಡೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಫುಲ್ಲು ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ನಮ್ಮ ವಿನಮ್ಮ ಹೋಗ್ತಾ ಇದ್ದಾಳೆ. ಮಿನ್ನು ಮಿನ್ನು, ದೆವ್ವಗಳ ಹಬ್ಬ ಶುರುವಾಗಿರೋದ್ರಿಂದ ಪಂಪ್ಕಿನ್ಗಳೆಲ್ಲ ಇಟ್ಟಿದ್ದಾರೆ. ಕುಂಬಳಕಾಯಿ, ದೊಡ್ಡ ದೊಡ್ಡ ಕುಂಬಳಕಾಯಿನ ಇವ್ರು ಇಟ್ಟು halloween ಥರ ಮಾಡ್ತಾರೆ. ಅಂದರೆ ಕಾರ್ವಿಂಗ್ ಮಾಡಿ ಫೇಸ್ ಎಲ್ಲ ಇಟ್ಟು. ಅವಳು ನೋಡಿ, ಟಚ್ ಮಿನ್ನಮ್ಮ, ಸ್ಪೈಡರ್. ಇಟ್ಟು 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 ಈ ಕಡ ಮಿನ್ನು. ಇದು ನೋಡಿ, ಕುಂಬಳಕಾಯಿ ಕಜ್ಜಿ ಥರ ಇದೆ, ಅದನ್ನ ಇಟ್ಟಿದ್ದಾರೆ ನೋಡೋದಕ್ಕೆ. ಟಚ್ ವಿನಮ್ಮ, ಟಚ್. ನೋಡ್ತಾ ಇದ್ದಾಳೆ ನಮ್ಮ ವಿನ್ಮಯಿ, ಏನಿದು ಅಂತ. ಹಾಂ Vinu, what is that? Pumpkin, pumpkin. Come this side, will go that side, move. ಇಲ್ಲಿ ಕುಂಬಳಕಾಯಿಗಳನ್ನ ಚಿಕ್ಕ ಚಿಕ್ಕ ಸೈಜು ಮತ್ತು ದೊಡ್ಡ ಸೈಜು ಎಲ್ಲ ಇಟ್ಟಿದ್ದಾರೆ. ಚಿಕ್ಕದು ಇದು ನೋಡಿ, ಚಿಕ್ಕದು ಇಟ್ಟಿದ್ದಾರೆ. ಫ್ಲವರ್ಗಳು ಕೂಡ ಫುಲ್ ಇಟ್ಟಿದ್ದಾರೆ. $24 ಅಂತೆ ಈ ಕಂಪ್ಲೀಟ್ ಫ್ಲವರ್ ಬಗ್ಗೆ. Don't touch, don't touch. Colourful ಆಗಿದೆ. ಸೊ ಇದು $24 ಅಂತ ಹೇಳಿದ್ರೆ 2,500. ಈ ಕಂಪ್ಲೀಟು ಸಾಮಂತಿಗೆ ಹೂವು ಮೆರೂನ್ ಕಲರ್ ಇದೆ, ಮತ್ತೆ white colour, yellow colour. Come on come on come on come on, let's go. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟ ನನಗೆ. Super super super. ಹಾಂ, ಇಲ್ಲಿ ನೋಡಿ, ಇಲ್ಲೊಂದು ಕಲರ್ ಇದೆ. ಸೊ ಇದು ನಮ್ಮ ಫ್ರೆಂಡ್ ಮನೆ ಹತ್ರ ಇರ್ತಾ ಇತ್ತು ಯಾವಾಗ್ಲೂ. ನಾವು ಅವ್ರ ಮನೆ ಹತ್ರಕ್ಕೆ ಹೋದಾಗ್ಲೆಲ್ಲ ಆಟ ಆಡೋದಕ್ಕೆ ಕಿತ್ಕೊಂಡು ತಲೆಗೆ ಮುಡ್ಕೊಳ್ತಾ ಇದ್ವಿ. ನನ್ನ ಫ್ರೆಂಡು ವಿಜಯಲಕ್ಷ್ಮಿ ಅಂತ. ನೋಡಿ, ಈ ಕಲರು ತುಂಬ ಚೆನ್ನಾಗಿದೆ. ಇದೇ ಈ ಕಲರ್ ಇದ್ದಿದ್ದು ಅವ್ರ ಮನೆ ಹತ್ರ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಅಮೇರಿಕಾದಲ್ಲಿ ಇಷ್ಟು ಸಾಮಂತಿಗೆ ಹೂಗಳ ಕಲರ್ನ ಡೆಕೋರೇಷನ್ಗೆ ಇಡ್ತಾರೆ. ಏನೋ ಒಂದು ವಾರ ಎರಡು ವಾರ ಇರುತ್ತೆ ಅಷ್ಟೇ, ಸತ್ತೋಗ್ಬಿಡುತ್ತೆ ಎಲ್ಲ. ಚಳಿ ಇನ್ನೇನೋ ಸ್ಟಾರ್ಟ್ ಆಗ್ತಿದೆಯಲ್ಲ, ಸ್ನೋಗೆ ಎಲ್ಲ ಸತ್ತೋಗ್ಬಿಡುತ್ತೆ. ಮೀನು ಮೀನು ಕಮ್ಮಿ ಗೊಗೆ ಗೊಗೆ. ಹೂ, ನಮ್ಮ ವಿನ್ಮಯ ಆಟ ಆಡ್ತಿದ್ದಾಳೆ. ಇಲ್ಲೊಂದು ಕಲರ್ ಇದೆ ಫ್ಲವರ್, ಇಲ್ಲೊಂದು ಕಲರ್ ಇದೆ. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಇದು ಫುಲ್ಲು ಗುಚ್ಚ ಫುಲ್ ಇದೆ. ಹಾ, ಇದೆಲ್ಲ ಮೊಗ್ಗು ಇನ್ನೂ ಅರಳಿಲ್ಲ. ಇನ್ನೊಂದು ನೆಕ್ಸ್ಟ್ ವಾರಕ್ಕೆ ಚೆನ್ನಾಗಿ ಅರಳುತ್ತೆ ಅನ್ಸುತ್ತೆ, ಬರೋ ವಾರಕ್ಕೆ. ಇಲ್ಲಿ ಪಂಪ್ಕಿನ್ಗಳು ಇಟ್ಟಿದ್ದಾರೆ ಇಲ್ಲಿ ಫುಲ್ಲು. ಇಟ್ಟು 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 this way, this way minima, this way. ನಮ್ಮ ಲಿವಿಯೋ ಜೊತೆ ನಾನು ಈ ರೀತಿ ವ್ಲಾಗನ್ನು ಮಾಡ್ತಾ ಇದ್ದೆ. ದೆವ್ವಗಳ ಹಬ್ಬ ಬಂತು ಅಂದ್ರೆ ಫುಲ್ಲು ಎಲ್ಲ ಈ ರೀತಿ ಡೆಕೋರೇಟ್ ಮಾಡ್ತಾರೆ ಪಂಪ್ಕಿನ್ಗಳ ಜೊತೆ.
ಇವತ್ತು ಅವನು ಸ್ಕೂಲ್ಗೆ ಹೋಗಿದ್ದಾನೆ ವೆಜಿಟೇಬಲ್ ತರೋದಕ್ಕೆ ಅಂತ ಹೇಳ್ಬಿಟ್ಟು.
ಹಾ,
ನಾನು ಮತ್ತು ವಿನ್ಮಯಿ ಮಾತ್ರ ಬಂದಿರೋದು.
ಏ ಏ
ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾಳೆ ಲಿವಿಯೋಗೆ ರಜಾ ಇದೆ, ಲಿವಿಯೋನು ಕೂಡ ಒಂದ್ಸರಿ ಕರ್ಕೊಂಡು ಬರ್ತೀನಿ, ಇಲ್ಲೆಲ್ಲ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ.
ದೊಡ್ಡ ದೊಡ್ಡ ಪಂಪ್ಕಿನ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ, ಕುಂಬಳಕಾಯಿ. ನಮ್ ವಿನಮ್ಮ ಟಚ್, ವಿನಮ್ಮ ಟಚ್. ಹಾ, ಸೊ ನೀವ್ಯಾರಾದ್ರೂ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿನಮ್ಮ, ವಿನಮ್ಮ, ಈ ಕಡೆ ಇಲ್ಲಿ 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 ಬಾ, ಇಲ್ಲಿ ಬಾ, ಬಾ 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 ಬಾ. ಹಾಡೋಣ ಬಾ, ಹಾಡೋಣ ಬಾ, ಒಂದಾಗಿ ನಾವೆಲ್ಲ ಈಗ ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ ಜೂಟಾಟ ಆಡೋಣ ಬಾ. ಇದು ಕುಂಬಳಕಾಯಿ ಬಂದು 6.99 ಅಂದ್ರೆ $7. ಮಮ್ಸ್ ಅಂತ ಇದು. ಈ ಕುಂಬಳಕಾಯಿ ಹೆಸರು ಬಂದು ಮಮ್ಸ್. ಇದು ನೋಡಿ, ಇದನ್ನ ಹೇ ಅಂತ ಹೇಳ್ತಾರೆ. ನಾರ್ಮಲ್ ಒಣಗಿರೋ ಅಂತ ಹುಲ್ಲು, ಭತ್ತದ ಹುಲ್ಲು ಇದು ಒಣಗಿರೋದು. ಇದ್ರ ಮೇಲೆ ಪಂಪ್ಕಿನ್ಗಳನ್ನ ಡೆಕೋರೇಟ್ ಮಾಡ್ತಾರೆ. ಏ ಇಟ್ಟು ಇಟ್ಟು ಮೀನು ಕಾರ್ ವಸ್ತದೆ ಕಾರ್. ಬಿಳಿ ಕುಂಬಳಕಾಯಿ ಇದೆ ಅಲ್ಲಿ, ತೋರಿಸ್ತೀನಿ ಬನ್ನಿ. ಕುಂಬಳಕಾಯಿ ಇದೆ ಅಲ್ಲಿ, ಅದನ್ನ ತೋರಿಸ್ತೀನಿ. ಕಜ್ಜಿ ಕಜ್ಜಿ ಕುಂಬಳಕಾಯಿಗಳನ್ನ ಎಲ್ಲ ಇಟ್ಟಿರ್ತಾರೆ ಇಲ್ಲಿ. ವೆರೈಟಿ ವೆರೈಟಿ ಕುಂಬಳಕಾಯಿಗಳಿರುತ್ತೆ. ಅದನ್ನೆಲ್ಲ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ halloween ಗೆ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಇಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮನೆಗಳ ಹತ್ರ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡಿ ಇಲ್ಲೂ ಇಟ್ಟಿದ್ದಾರೆ. ಓ ಓ ಇಲ್ಲೆಲ್ಲ ಇಟ್ಟಿದ್ದಾರೆ ಫುಲ್. ನಮ್ ವಿನಮ್ಮ ಫುಲ್ ಆಟ ಆಡ್ತಿದ್ದಾಳೆ. ದಾ ನಾನೇ ತೆಗೆದುಕೊಳ್ಳಿ ನಮ್ದ, ನಾನೇ ತೆಗೆದುಕೊಳ್ಳಿ. ಕುಂಬಳಕಾಯಿಗಳು ಯಾವ್ಯಾವ ವೆರೈಟೀಸ್ ಇದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಈ ತರ ಇಷ್ಟೊಂದು ವೆರೈಟೀಸ್ ಫ್ಲವರ್ಗಳನ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಕುಂಬಳಕಾಯಿ ಕಳ್ಳ ಕಳ್ಳಿ, ಕುಂಬಳಕಾಯಿ ಕಳ್ಳಿ. ಏ ಬಾ ಬಾ ಮಗಳೇ ಹೋಗೋಣ. ಇದು ಚಿಕ್ಕದಾಗಿದೆ, ಇನ್ನೂ ಅರಳಿಲ್ಲ, ತುಂಬಾ ಸಣ್ಣದಾಗಿದೆ, ಅರಳುತ್ತೆ ಅನ್ಸುತ್ತೆ. ನೋಡ್ತಿದ್ದಾಳೆ, ನನ್ನ ಹತ್ರಕ್ಕೆ ಬರ್ತಾನೆ ಇಲ್ಲ. ಇನ್ನು ಬಾಮ್ಮ ಬಾ, ಮನೆಗೆ ಹೋಗೋಣ ಬಾ. ಹೋಗುಗಯ್ಯ. ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಬಾ.
ಈ ಕಡೆ ಇಟ್ಟು. ಇಲ್ಲಿ, ಇಲ್ಲಿ. ಅಮೇರಿಕಾದಲ್ಲಿ ಸಾಮಂತಿಗೆ ಹೂಗಳು ವೆರೈಟಿ ವೆರೈಟಿ ಕಲರ್ಸ್ಗಳಿರುತ್ತೆ. ಇದು ಇಷ್ಟು ಸಾಮಂತಿಗೆ ಹೂಗಳಲ್ಲಿ ನೀವು ಯಾರಾದ್ರೂ ನಿಮ್ಮ ಮನೆ ಹತ್ರ ಸಾಮಂತಿಗೆ ಹೂಗಳನ್ನ ಬೆಳೆದಿದ್ದೀರಾ ಅಂತ ನನಗೆ ಹೇಳಿ. ಇದು ಯೆಲ್ಲೋ ಕಲರ್ ನೀವು ನೋಡ್ತಾ ಇರೋದು. ಇದು ಲೈಟ್ ಬ್ರೌನ್ ಕಲರ್ ಇದೆ, ಪಿಂಕ್ ಕಲರ್ ಇದೆ, ಮೆರೂನ್ ಕಲರ್ ಇದೆ. ಬೂ ವಿನಮ್ಮ, ಬೂ ಬೂ ವಿನೋ. ಇಲ್ಲಿ ಫ್ಲವರ್ ಬೊಕ್ಕೆಗಳೆಲ್ಲ ಇಟ್ಟಿದ್ದಾರೆ ಕಂಪ್ಲೀಟ್ ಆಗಿ. Vinu, no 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 no, don't touch. Fruit box ಇಟ್ಟಿದ್ದಾರೆ ಇಲ್ಲಿ, $15. ಎಲ್ಲ ಕಲರ್ಸು ಮಿಕ್ಸ್ ಮಾಡಿ ಇಟ್ಟಿರ್ತಾರೆ, ತಿನ್ಬೋದು ಬೇಕಂದ್ರೆ ತಗೊಂಡು. Daddy daddy daddy, let's go, let's go daddy, here daddy. ಬಾ ಇಲ್ಲಿ.
ಹೊರಗಡೆ ಬಂದರೆ ವಿನ್ನಮ್ಮ ನನ್ನ ಮಾತೇ ಕೇಳಲ್ಲ, ಅವಳು ಹೇಳಿದ್ ನಾನು ಕೇಳಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ರೂಲ್ಸು ನಿಮಗೆ ಗೊತ್ತಲ್ವಾ, ಅದಕ್ಕೋಸ್ಕರ ನಾನು ಪ್ಲ್ಯಾನ್ ಮಾಡಿದ್ದು ಹೊರಗಡೆ ಆಟಾಡ್ಸೋಣ ಅಂತ. ಬಟ್ ಇವಳು ಸಡನ್ನಾಗಿ ಸ್ಟೋರ್ ಒಳಗಡೆ ನುಗ್ಗಿ ಎಲ್ಲನೂ ಡಿಸ್ಕವರ್ ಮಾಡ್ತಾ ಇದ್ದಾಳೆ, ಬರ್ತಾನೆ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವರು ಆಲ್ರೆಡಿ ಒಳಗಡೆ ತರಕಾರಿಗಳನ್ನು ತಗೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ರು. ಸೊ ಅದಕ್ಕೋಸ್ಕರ ಡ್ಯಾಡಿ ಎಲ್ಲಿದ್ದಾರೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದರೂ ಬರ್ತಾ ಇಲ್ಲ, ಅವಳು ಇಷ್ಟ ಬಂದಿದ್ದ ರೋಗಗಳಿಗೆಲ್ಲ ಹೋಗಿ ಹೋಗಿ ನೋಡ್ತಾ ಇದ್ದಾಳೆ.
ಇಟ್ಟು ಇಟ್ಟು ಡ್ಯಾಡಿ ಈ ಕಡೆ ದಾ, ಡ್ಯಾಡಿ ಹೋಗೋಣ ದಾ. Daddy daddy daddy.
ನಿಮಗೋಸ್ಕರ ನಾನು ಅಮೇರಿಕಾದಲ್ಲಿ ಸಿಗುವಂಥ ಎಲ್ಲ ತರಕಾರಿ ಬೆಲೆಗಳು, ಹಣ್ಣುಗಳ ಬೆಲೆಗಳು ಎಲ್ಲ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, 149, 249, 349, 549 ಆ ಥರ ಬೆಲೆಗಳಿದೆ. ಅಂದರೆ ಡಾಲರ್ಸಲ್ಲಿ. ನಿಮಗೆ ಅಮೇರಿಕಾದಲ್ಲಿ ಬೆಲೆ ಜಾಸ್ತಿನಾ ಅಥವಾ ಇಂಡಿಯಾದಲ್ಲಿ ತರಕಾರಿಗಳ ಬೆಲೆ ಜಾಸ್ತಿನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಕಂಪ್ಲೀಟ್ ಸ್ಟೋರನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ್ಯಾವ ರೀತಿ ವೆಜಿಟೇಬಲ್ಸ್ ಇದೆ ಇಲ್ಲಿ ಅಂತ. ನಿಮಗೆ ಏನಾದರೂ ವೆಜಿಟೇಬಲ್ಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಯಾವ ವೆಜಿಟೇಬಲು ಅದ್ರ ನೇಮ್ ಯಾವುದು ಅಂತ. ಹೊಸ್ದಾಗಿ ಬಂದು ಮಾರ್ಕೆಟಲ್ಲಿ ತುಂಬ ರೀತಿ ಹೈಬ್ರಿಡ್ ವೆಜಿಟೇಬಲ್ಗಳು ಬಂದಿದೆ. ಎಷ್ಟು ಕಲರ್ಸ್ ಇದೆ ಅಂತ ಹೇಳಿದ್ರೆ ನಮಗೆ ಕಣ್ಣಾರೆ ನೋಡೋಕ್ಕೆ ಆಗ್ತಾ ಇಲ್ಲ, ಪ್ರಪಂಚ ಎಷ್ಟು ಮುಂದುವರಿತಾ ಇದೆ. ತರಕಾರಿಗಳನ್ನು ಕೂಡ ಅವ್ರಿಗೆ ಇಷ್ಟ ಬಂದಾಗೆ ಎಲ್ಲ ಬೆಳೀತಾ ಇದ್ದಾರೆ. ಹೈಬ್ರಿಡ್ ಕಿವಿ ಫ್ರೂಟು ಮತ್ತು ಗಾವಾ ಮತ್ತು ಪಿಯರು, ಆ್ಯಪಲ್ಲು ಎಲ್ಲ ಮಿಕ್ಸ್ ಮಾಡಿಬಿಡ್ತಾರೆ. Cucumber, musk melon, cucumber musk ಮೆಲನ್ನ hybrid ಮಾಡಿದ್ರೆ ಬೇರೆ ಫ್ರೂಟ್ ಬರುತ್ತೆ. ಆ ರೀತಿ ಅವರು ಬೆಳಿತಾನೆ ಇರ್ತಾರೆ, ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾರೆ. ಇತ್ತೀಚೆಗೆ ಮಾರ್ಕೆಟ್ಗಳಲ್ಲಿ ಮೆರೂನ್ ಕಲರ್ ಕ್ಯಾಬೇಜ್ ಕೂಡ ಬರ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ಎಲ್ಲ ಕಲರ್ಸು ಬರ್ತಾ ಇದೆ ಇತ್ತೀಚೆಗೆ. ಅದು ತಿಂದರೆ ಒಳ್ಳೇದಾ, ತಿಂದಿದ್ರೆ ಒಳ್ಳೇದಾ? ಕಲ್ಲಂಗಡಿ ಯೆಲ್ಲೋ ಕಲರ್ ಬರ್ತಾ ಇದೆ, ಕಲ್ಲಂಗಡಿ ಹಣ್ಣು. ಅದನ್ನೇ ನೋಡಿ ನನಗೆ ಶಾಕ್ ಆಯಿತು. 2 ಇಯರ್ಸ್ ಬ್ಯಾಕು ನಾನು ಕಲ್ಲಂಗಡಿ ಹಣ್ಣನ್ನು ನೋಡಿದೆ. ಆ ವಿಡಿಯೋ ಕೂಡ ಮಾಡಿದ್ದೀನಿ, ನಮ್ಮ ಚಾನಲ್ನಲ್ಲಿ ಇದೆ. ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡಿ. ನಮ್ಮ ವಿಡಿಯೋಸು ತುಂಬ ಇದೆ. ನಾನು ಅಮೆರಿಕದಲ್ಲಿ ಯಾವುದು ವಿಚಿತ್ರವಾಗಿ ಕಾಣಿಸುತ್ತೋ ಅದನ್ನು ಡೆಫಿನೆಟ್ ಆಗಿ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ಈ ತರಕಾರಿಗಳು ಅಷ್ಟೇ, ಎಲ್ಲ ಬೆಂಡೆಕಾಯಿ, ತೊಂಡೆಕಾಯಿ ಮತ್ತು ಗೋರಿಕಾಯಿ ಎಲ್ಲ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಬಾಕ್ಸಲ್ಲಿ ಅಥವಾ ಒಂದು ಪ್ಯಾಕೆಟ್ಗಳಲ್ಲಿ ಸೀಸ್ ಮಾಡಿ ಕೊಟ್ಟಿರ್ತಾರೆ. ನಮಗೆ ಸಪೋಟ ಹಣ್ಣು ಸಿಗೋದೇ ಇಲ್ಲ. ಸಪೋಟ ಹಣ್ಣು ಕೂಡ ಪ್ಯಾಕೆಟಲ್ಲಿ ಆಗಲೇ ಕಟ್ ಮಾಡಿ ಬೀಜ ತೆಗೆದು ಸಿಪ್ಪೆ ಸಮೇತ ಸೀಲ್ ಮಾಡಿ ಕೊಟ್ಟಿರ್ತಾರೆ. ಬಟ್ ಏನಂತ ಹೇಳಿದ್ರೆ ಫ್ರೆಶ್ನೆಸ್ ಅನ್ನೋದು ಇರಲ್ಲ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ. ಅಂದರೆ ಕೊಳಿದಂತೆ ಇರುವುದಕ್ಕೆ ಏನೇನು ಕೆಮಿಕಲ್ ಹಾಕಬೇಕೋ ಎಲ್ಲ ಹಾಕಿ ಕೊಡ್ತಾರೆ. ನಮಗೆ ಗತಿ ಇಲ್ಲದೆ ಇರೋರಿಗೆ ಏನು ಕೊಟ್ಟರು ತಿಂತೀವಿ ನೋಡಿ, ಆ ರೀತಿ ಆಗ್ಬಿಡುತ್ತೆ ಒಂದೊಂದ್ಸರಿ. ನುಗ್ಗೆಕಾಯಿ ಅಂತೂ ಸಿಗ್ತಾನೆ ಇರಲಿಲ್ಲ ಫಸ್ಟು. ಇತ್ತೀಚೆಗೆ ನಮಗೆ ಬೇರೆ ಸ್ಟೋರ್ಗಳಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹುಡುಕಿ ಅಲ್ಲೇ ಹೋಗಿ ತೊಗೊಂಡು ಬರೋದು. ಅದಕ್ಕೂ ಮುಂಚೆ ಪ್ಯಾಕೆಟಲ್ಲಿ ಕಟ್ ಮಾಡಿ ಇಟ್ಟಿದ್ದಂಥ ವೆಜಿಟೇಬಲ್ಗಳನ್ನೇ ನಾನು ತೊಗೊಂಡು ಬರ್ತಾ ಇದ್ದೆ. ಯಾಕಂತಂದರೆ 1 ವರ್ಷ 2 ವರ್ಷ ಆದರೂ ಹಾಗೆ ಇರ್ತಾ ಇದೆ, ಆ ತರಕಾರಿಗಳು ಸಿಗ್ತಾ ಇಲ್ಲ ಅಂತ. ಕೊನೆಗೆ ಪ್ಯಾಕೆಟ್ಗಳಲ್ಲಿ ಇರೋದನ್ನು ನೋಡಿ ನಾನು ಅದನ್ನೇ ತೊಗೊಳ್ತಾ ಇದ್ದೆ. ಕೆಲವೊಂದು ಸರಿ ಹೊಸ ಫ್ರೆಶ್ ಆಗಿ ಬಂದರೆ $10, $20 ಅಂದರೆ 2,000, 3,000 ಅರ್ಧ ಕೆಜಿ ಕೆ ಜಿಗೆ ಇಲ್ಲಿ ತರಕಾರಿಗಳಿಗೆ ಇಡ್ತಾರೆ ನೋಡಿ. ನೀವೀಗ ನೋಡ್ತಾ ಇರೋದು ಜೋವರು ಮತ್ತು ಬೇಸನ್ನು ಮತ್ತು ರವೆ, ಇಡ್ಲಿ, ದೋಸೆ, ಚಪಾತಿ, ಈ ಥರದ್ದು ಎಲ್ಲದಕ್ಕೂ ಬೇಕಾಗಿರುವಂಥ ಫುಡ್ ಐಟಮ್ಸ್ಗಳನ್ನು ಈ ಕಡೆ ಇಟ್ಟಿದ್ದಾರೆ. ನಮಗೆ ಫೇವ್ರೆಟ್ ಸೆಕ್ಷನ್ ಅಂತ ಹೇಳಿದ್ರೆ ಈ ಏಷ್ಯನ್ ಸೆಕ್ಷನ್ನು. ಇಲ್ಲಿ ನಮಗೆ ಎಲ್ಲ ರೀತಿ ಮಸಾಲ ಪದಾರ್ಥಗಳು, ಇಂಡಿಯನ್ ಸೆಕ್ಷನ್ ಏನೇನಿದೆ ಅದೆಲ್ಲ ತಗೊಳ್ತೀನಿ. ಕಡಲೆಬೇಳೆ ಮತ್ತು ಬೇಳೆಕಾಳು ಇಲ್ಲಿ ನಾನು ಬಂದಾಗ $3 ಇತ್ತು, ಈಗ $9ಗೆ ಬಂದು ನಿಂತಿದೆ. ಬೆಲೆ ಎಲ್ಲ ಜಾಸ್ತಿ ಆಗ್ತಾ ಇದೆ. ಅಮೇರಿಕಾದಲ್ಲೂ ಎಲ್ಲ ರೀತಿ ಬೆಲೆಗಳು ಎಷ್ಟು ಜಾಸ್ತಿ ಮಾಡಬೇಕು ಸಾಧ್ಯ ಆದಷ್ಟು ಅಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ. ನಮ್ಗೇನೇನು ಮಾಡೋದು, ತಿನ್ಬೇಕಂದ್ರೆ ಬದುಕಬೇಕಂತ ಹೇಳಿದ್ರೆ ತಿನ್ನಲೇಬೇಕಲ್ವ, ಅದು ಪರ್ಚೇಸ್ ಮಾಡಲೇಬೇಕು. ಬೇರೆ ನಮಗೆ ಅವಕಾಶ ಇಲ್ಲ, ತಪ್ಪದೆ ನಾವು ತಗೊಳ್ತಾ ಇರ್ತೀವಿ. ಜೊತೆಗೆ ನೀವೀಗ ನೋಡ್ತಾ ಇರೋದು ಮೀಟ್ ಸೆಕ್ಷನ್. ಮೀಟ್ ಸೆಕ್ಷನಲ್ಲಿ ವೆರೈಟಿ ಮೀಟ್ ಅಂದರೆ ಎಲ್ಲ ಮೀಟ್ಗಳು ಇರುತ್ತೆ. ಏನಂತ ಹೇಳಿದ್ರೆ ಅವರು ಸಪ್ರೇಟ್ ಸಪ್ರೇಟ್ ಭಾಗಗಳು ಮಾಡಿ ಕಟ್ ಮಾಡಿ ಇಟ್ಟಿರ್ತಾರೆ. ಲೈಕ್ ಕಾಲು, ಕೈ ಮತ್ತು ಬ್ರೆಸ್ಟು, ಡ್ರಮ್ ಸ್ಟಿಕ್ ಅಂತ ಈ ಥರ ಸಪ್ರೇಟ್ ಮಾಡಿ, ಮತ್ತು ಕೀಮಾ. ಈಗ ನೀವು ನೋಡ್ತಾ ಇದ್ರಲ್ಲ, ನಾನು ಮಟನ್ ಕೀಮಾ ತೊಗೊಂಡಿದ್ದೀನಿ. ಇದರಿಂದ ನಾನು ಪ್ಯಾಟಿ ಮಾಡ್ತೀನಿ ಮನೆಯಲ್ಲಿ. ಬರ್ಗರ್ ಪ್ಯಾಟಿಗೆ ಮಟನ್ ಕೀಮಾ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನೀವು ನೋಡ್ತಾ ಇರೋದು ಈಗ ಚಿಕನ್ ಸೆಕ್ಷನ್ನು. ಎಷ್ಟೊಂದು ವೆರೈಟಿ ಚಿಕನ್ಗಳು ಎಲ್ಲ ಇರ್ತಾರೆ, ಇಟ್ಟಿರ್ತಾರೆ.
ಚಿಕನ್ ಸೆಕ್ಷನ್ ಇದು ನಮ್ಮ ಫೇವ್ರೇಟ್ ಸೆಕ್ಷನ್, ಚಿಕನ್ ಮಟನ್. ಈಗ ಗ್ರೌಂಡ್ ಟರ್ಕಿ, ಗ್ರೌಂಡ್ ಲ್ಯಾಂಬಾ, ಹೂವು ಕಲರ್ಫುಲ್.
ಗ್ರೌಂಡ್ ಲ್ಯಾಂಬ್ ಹಾಕಿದ್ದಾರೆ.
ಬ್ಯಾಟ್ರಿ 1% ಇದೆ. ಫೈನಲ್ ಆಗಿ ನಾವು ಈ ಮೀಟ್ ಸೆಕ್ಷನ್ ಕೂಡ ಕಂಪ್ಲೀಟ್ ಮಾಡಿಬಿಡ್ತಾ ಇದ್ದೀವಿ. ಬ್ಯಾಟ್ರಿ ಆಗೋಷ್ಟರಲ್ಲಿ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋನ ತಗೋತಾ ಇದ್ದೀವಿ. ನಮ್ಮ ವಿನಮ್ಮನ ಎತ್ಕೊಂಡಿದ್ದೀನಿ. ವಿನಮ್ಮ, ವಿನಮ್ಮ ಇದು. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.